ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಕೊಡ್ಬೇಕಾ?
ಒಳ್ಳೆ ಆರೋಗ್ಯ.
ದಿನ್ನೆ ಹೊಸಳ್ಳಿಯಲ್ಲಿ ನೂತನ ಗಂಗಮ್ಮದೇವಿ ದೇವಾಲಯ ಸಂರಕ್ಷಣೆ. ಗ್ರಾಮದ ದೇವರು ಮುನೀಶ್ವರನ ದೇವಾಲಯ ಗಂಗಮ್ಮ ದೇವಿಯ ಸ್ಥಾಪನೆ. ದಿನ್ನೆ ಹೊಸಳ್ಳಿಯಲ್ಲಿ ನೆಲಸ ಗ್ರಾಮದ ಜನರನ್ನ ರಕ್ಷಿಸುತ್ತಿರುವ ಗ್ರಾಮದೇವರು ಮುನೀಶ್ವರ ದೇವರ ಅಪೇಕ್ಷೆಯಂತೆ ನೂತನ ಗಂಗಮ್ಮ ದೇವಿ ದೇವಾಲಯ ನಿರ್ಮಿಸಲಾಗಿದ್ದು, ಆ ದೇವಾಲಯ ನಿರ್ಮಾಣಕ್ಕೆ ಸಂಸದ ಡಾಕ್ಟರ್ ಕೆ ಸುಧಾಕರ್, ಪಂಚಾಯಿತಿಯ ಸದಸ್ಯರು ಹಾಗೂ ಕೆಲವು ದಾನಿಗಳು ಪೂರ್ಣಗೊಂಡಿದ್ದು, ನಿನ್ನೆ ಆಷಾಢ ಮಾಸದ ವೇಳೆ ವಿಶೇಷ ಒಣ ಮೆಣಸಿನಕಾಯಿ ಬೆಳ್ಳುಳ್ಳಿ ಅಲಂಕಾರದೊಂದಿಗೆ ಪ್ರತ್ಯಂಗೀರ ಹೋಮ ಹವನ ಹಾಗೂ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಚಿಕ್ಕಬಳ್ಳಾಪುರ ತಾಲೂಕಿನ ತಿಪ್ಪೇನಹಳ್ಳಿ ಪಂಚಾಯಿತಿ ದಿನ್ನೆ ಹೊಸಳ್ಳಿ ಗ್ರಾಮದಲ್ಲಿ ನೂತನವಾಗಿ ಗಂಗಮ್ಮ ದೇವಿಯ ಗುಡಿ ನಿರ್ಮಾಣ ಮಾಡಲಾಗಿದೆ. ಗ್ರಾಮ ದೇವರಾದ ಮುನೀಶ್ವರ ದೇವರ ಅಪೇಕ್ಷೆಯಂತೆ ಈ ಗಂಗಮ್ಮ ದೇವಿ ದೇವಾಲಯ ನಿರ್ಮಾಣ ಮಾಡಲಾಗಿದ್ದು, ಆ ದೇವಾಲಯ ನಿರ್ಮಾಣಕ್ಕೆ ಕೈ ಹಾಕಿದಾಗಿಂದ ಊರಲ್ಲೆಲ್ಲ ಕಷ್ಟ ಸುಖಗಳು ಕಡಿಮೆಯಾಗುತ್ತಾ ಬಂದಿವೆ. ಈ ದೇವಾಲಯ ನಿರ್ಮಾಣಕ್ಕೆ ಸಂಸದ ಸುಧಾಕರ್, ಪಂಚಾಯಿತಿ ಸದಸ್ಯೆ ಸುಜಾತಮ್ಮ ಮೇಸ್ತ್ರಿ ವೆಂಕಟರಮಣಪ್ಪ, ಪಂಚಾಯಿತಿ ಸದಸ್ಯ ವೆಂಕಟೇಶ್, ಗ್ರಾಮದ ಮುಖಂಡ ಕೊಂಡಪ್ಪ ಇತರರು ಆಸಕ್ತಿ ವಹಿಸಿ ನಿರ್ಮಿಸಿದ್ದಾರೆ.
ಮಹಾವಿಷ್ಣುವೇ ಸ್ವಾಹಾ.
ಆಷಾಢ ಮಾಸದಲ್ಲಿ ದೇವಿಗೆ ಊರಿನ ಹೆಂಗಳಿಯರು ತಂಬಿಟ್ಟು ದೀಪ ಮೆರವಣಿಗೆ ಮಾಡಿ ಪ್ರಾಣಿ ಬಲಿಯನ್ನು ನೀಡಿದ್ದರಂತೆ. ನಿನ್ನೆ ಆಷಾಢ ಮಾಸದ ಅಮಾವಾಸ್ಯೆಯಾಗಿದ್ದರಿಂದ ದೇವಿಗೆ ವಿಶೇಷ ಪೂಜೆ, ಹವನ, ಹೋಮ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದರು. ಅರ್ಚಕರು ನವೀನ್ ಮತ್ತು ತಂಡ ಪ್ರತ್ಯಂಗಿರ ಹೋಮ ಹವನ ನಡೆಸಿಕೊಟ್ರು. ಗಂಗಮ್ಮ ದೇವಿಯನ್ನ ಒಣಮೆಣಸಿನಕಾಯಿ ರಾಶಿ ಮತ್ತು ಬೆಳ್ಳುಳ್ಳಿ ರಾಶಿಯಲ್ಲಿ ಕೂರಿಸಿ ಅದೇ ಮೆಣಸಿನಕಾಯಿ ಬೆಳ್ಳುಳ್ಳಿಯನ್ನ ಹೋಮಕ್ಕೆ ಸುರಿದರು. ಯಾವುದೇ ಘಾಟು ಗಾಳಿ ತೊಂದರೆಯಾಗುವುದಿಲ್ಲ ಎಂದು ಗ್ರಾಮಸ್ಥರು ಹೇಳುತ್ತಾರೆ. ಗಂಗಮ್ಮ ದೇವಿ ತಳದ ವಿಗ್ರಹವನ್ನು ಎಪಿಎಂಸಿ ಮಾರುಕಟ್ಟೆ ವರ್ತಕರ ಅಧ್ಯಕ್ಷ ರವಿ ಅವರು ಮಾಡಿಸಿಕೊಟ್ಟಿದ್ದು, ಗ್ರಾಮದ ಮುಖಂಡರು, ಪಂಚಾಯಿತಿ ಸದಸ್ಯರು, ವಕೀಲರು ಸೇರಿ ಇಡೀ ದಿನ ದೇವರ ಉತ್ಸವ ಸಮಾರಂಭ ನಡೆಸಿದರು. ಆಷಾಢ ಮಾಸದ ಅಮಾವಾಸ್ಯೆ ಪ್ರಯುಕ್ತ ಅನ್ನಪ್ರಸಾದವನ್ನು ವಿನಿಯೋಗಿಸಲಾಗಿತ್ತು.
ಮಹಾವಿಷ್ಣುವೇ ಸ್ವಾಹಾ.
ಗರ್ಭ ಪುಣ್ಯಾಹತಿ.